ಪ್ರತಿಯೊಬ್ಬರು ಸಹ ಏನು ಈ ಒಂದು ಪ್ರತಿಭಟನೆಯಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಿ, ತಮ್ಗೆಲ್ರಿಗೂ ಸಹ ಪಕ್ಷದ ವತಿಯಿಂದ ನಾನು ಕೃತಜ್ಞತೆ ಹೇಳಿ ಈಗ ನಾವು ವಿಧಾನಸೌಧಕ್ಕೆ ಮುತ್ತಿಗೆಯನ್ನ ಹಾಕ್ಲಿಕ್ಕೆ ಹೊರಡ್ತಾ ಇದ್ದೀವಿ. ತಾವೆಲ್ಲ ಜೊತೆಯಲ್ಲಿ ಹೆಜ್ಜೆ ಹಾಕ್ಬೇಕಂತೇಳಿ ಬನ್ನಿ ಹೋಗೋಣ. ಧಿಕ್ಕಾರ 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 ಧಿಕ್ಕಾರ.
ಏನು ಇವತ್ತಿನ ದಿವಸ ಬೆಂಗಳೂರು ಮಹಾನಗರ ಜನತಾದಳದ ವತಿಯಿಂದ ಇವತ್ತೇನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ. ಏನು ಇವತ್ತು ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಇವತ್ತೇನು ಆಡಳಿತ ನಡೀತಾ ಇದೆ ರಾಜ್ಯದಲ್ಲಿ, 2 ವರ್ಷ ಆಗಿದೆ ಇವರು ಅಧಿಕಾರಕ್ಕೆ ಬಂದು. ಆದರೆ 2 ವರ್ಷದಿಂದನೂ ಬರೀ ಜನ ವಿರೋಧಿ ನೀತಿ. ಬೆಂಗಳೂರಿನ ಜನ ನಿಜಕ್ಕೂ ಸಹ ಪ್ರತಿದಿನ ಪ್ರತಿದಿನ ಬೆಂಗಳೂರಿನ ಜನಕ್ಕೆ ನರಕ ತೋರಿಸ್ತಾ ಇದ್ದಾರೆ ಬೆಂಗಳೂರಿನ ಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳು ಆದಿಯಾಗಿ. ಏನು ಇವತ್ತಿನ ದಿವಸ ಇಡೀ ಬೆಂಗಳೂರು ನಗರವನ್ನು ಕೆಂಪೇಗೌಡರು ಕಟ್ಟಿದಂಥ ಏನು ಇವತ್ತೊಂದು ಈ ಬೆಂಗಳೂರು ನಗರ ಅವತ್ತೊಂದು ದಿವಸ 4 ಗೋಪುರ ಅವತ್ತೇನು ನಿರ್ಮಾಣ ಮಾಡಿ ಕೆಂಪೇಗೌಡರು ಅವತ್ತಿನ ದಿವಸ ಎಲ್ಲ ಪೇಟೆಗಳನ್ನ ಅವತ್ತಿನ ದಿವಸ ನಿರ್ಮಾಣ ಮಾಡಿ ಬೆಂಗಳೂರಿಗೆ ಒಂದು ಕಾಯಕಲ್ಪವನ್ನು ಕೊಟ್ಟು ಮುಂದಿನ ದಿನಗಳಲ್ಲೂ ಸಹ ಬೆಂಗಳೂರು ಚೆನ್ನಾಗಿರ್ಬೇಕಂತೇಳಿ ಅವರೊಂದು ಕನಸನ್ನು ಕಟ್ಟಿದ್ರು. ಆದರೆ ಈ ಕಾಂಗ್ರೆಸ್ ನೇತೃತ್ವದ ಇವತ್ತು ರಾಜ್ಯ ಸರ್ಕಾರ 5 ಫ್ರೀ ಗ್ಯಾರಂಟಿಗಳನ್ನ ಕೊಡ್ತೀರಿ ಅಂತೇಳಿ ಸುಳ್ಳು ಭರವಸೆಗಳನ್ನ ಕೊಟ್ಟು ಇವತ್ತೇನು ರಾಜ್ಯದಲ್ಲಿ ಅಧಿಕಾರ ನಡೆಸ್ತಾ ಇದ್ದಾರೆ. ಇವತ್ತು ಬೆಂಗಳೂರನ್ನ ಛಿದ್ರ ಛಿದ್ರ ಮಾಡ್ತಾ ಇದ್ದಾರೆ. ತಾವೆಲ್ಲ ಮಾಧ್ಯಮದವರು 3-4 ದಿವಸದಿಂದ ತಾವೆಲ್ಲ ಸುದ್ದಿ ಮಾಡ್ತಾ ಇದ್ದೀರಿ, ತಾವೇ ತೋರಿಸ್ತಾ ಇದ್ದೀರಿ. ಬೆಂಗಳೂರು ನಗರಕ್ಕೆ ಯಾರಾದರೂ ಒಬ್ಬರು ಡೆಲಿಗೇಟ್ಸ್ ಬಂದಂಥ ಸಂದರ್ಭದಲ್ಲಿ, ಯಾರಾದರೂ ಗಣ್ಯ ವ್ಯಕ್ತಿಗಳು ಬಂದಂಥ ಸಂದರ್ಭದಲ್ಲಿ ಒಬ್ಬ ಪ್ರಥಮ ಪ್ರಜೆ ಅಂತೇಳಿ ಮೇಯರು ಅವ್ರನ್ನ ಹೋಗಿ ರಿಸೀವ್ ಮಾಡ್ತಾ ಇದ್ರು. ಇವತ್ತು ಬೆಂಗಳೂರು ನಗರವನ್ನ ಇವರು 7 ಭಾಗಗಳಾಗಿ ಮಾಡ್ತಾ ಇದ್ದಾರೆ. ಈ 7 ಭಾಗಗಳಾಗಿ ಮಾಡ್ತಾ ಇರ್ತಕ್ಕಂಥದ್ದು ಉದ್ದೇಶ ಇಷ್ಟೇನೆ. ಒಂದು, ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಕ್ಕಂಥದ್ದು. ಎರಡನೇದು, ನಾವೇನಿವತ್ತು ಕನ್ನಡಿಗರು ಸ್ವಾಭಿಮಾನಿಗಳು, ಇವತ್ತೇನು 6.5 ಕೋಟಿ ಜನ ಇವತ್ತು ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದ್ದೀರಿ ಅಂತ ಮೆಟ್ರೋಪಾಲಿಟನ್ ಸಿಟಿ ಬೆಂಗಳೂರು ನಗರದಲ್ಲಿ ಇವತ್ತೇನು ನಾವು 1.5 ಕೋಟಿ ಜನ ಇವತ್ತೇನು ವಾಸವನ್ನು ಮಾಡ್ತಾ ಇದ್ದೀರಿ.
ಇವತ್ತು ಹಲವಾರು ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ದೀರಿ. ಇವತ್ತು ಕುಡಿಯೋದಕ್ಕೆ ನೀರಿಲ್ಲ ಇವತ್ತು ಬೆಂಗಳೂರಿನಲ್ಲಿ. ಈಗಿನ್ನೂ ಬೇಸಿಗೆ ಪೂರ್ಣ ಪ್ರಮಾಣದಲ್ಲಿ ಪ್ರಾರಂಭ ಆಗಲಿಲ್ಲ, ಈಗಲೇ ಕುಡಿಲಿಕ್ಕೆ ನೀರಿಲ್ಲ. ಹಾಹಾಕಾರ ಇದ್ದಿದೆ ಬೆಂಗಳೂರು ನಗರದಲ್ಲಿ. ಒಂದೊಂದು ಟ್ಯಾಂಕರ್ಗೆ 5,000 ರಿಂದ 6,000 7,000 ಕೊಡೋಂಥ ಪರಿಸ್ಥಿತಿ ಬಂದಿದೆ. ಬೆಂಗಳೂರಿನ ಜನ ನಿಜಕ್ಕೂ ಸಹ ದಿನ ಸತ್ತು ಬದುಕ್ತಾ ಇದ್ದಾರೆ. ಅದಕ್ಕೆ ಕಾರಣ ಈ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಇವತ್ತೇನು ಅಧಿಕಾರ ನೀಡುತ್ತದೆ, ಇವರು ಭ್ರಷ್ಟಾಚಾರ. ಹಿಂದೆ ತಾವೆಲ್ಲ ನೋಡ್ತಾ ಇದ್ರಿ. ಇವತ್ತೇನು ಬೆಂಗಳೂರು ನಗರವನ್ನು ಇವತ್ತೇನು ನಿನ್ನೆ ಇವರು ವಿಧೇಯಕವನ್ನು ಮಂಡಿಸಿದ್ದಾರೆ. ಇವತ್ತು ಆ ಬಿಲ್ಲನ್ನು ಏನು ಪಾಸ್ ಮಾಡಿದ್ದಾರೆ. ನಾವು ಮಾನ್ಯ ಗವರ್ನರ್ ಅವರಿಗೆ ನಾವು ಮನವಿಯನ್ನು ಕೊಡ್ತೀವಿ ಪಕ್ಷದ ವತಿಯಿಂದ, ಯಾವುದೇ ಕಾರಣಕ್ಕೂ ಆ ಬಿಲ್ಗೆ ಅವರು ಸಹಿ ಮಾಡಬಾರ್ದು, ಅದನ್ನು ತಿರಸ್ಕಾರ ಮಾಡಬೇಕು ಅಂತೇಳಿ ನಾವು ಮಾನ್ಯ ಗವರ್ನರ್ ಅವರಲ್ಲೂ ಸಹ ಮನವಿ ಮಾಡ್ತೀವಿ. ಹಾಗಾಗಿ ನಾವು ರಾಜ್ಯ ಸರ್ಕಾರಕ್ಕೂ ಸಹ ನಾವು ಮತ್ತೊಮ್ಮೆ ಮನವಿ ಮಾಡ್ತಕ್ಕಂಥದ್ದು, ಕೂಡಲೇ ಏನಿವತ್ತು 7 ಭಾಗಗಳಾಗಿ ಏನಿವತ್ತೇನು ನೀವು ಬಿಲ್ಲನ್ನು ನೀವು ಪಾಸ್ ಮಾಡಿದ್ದೀರಿ, ಅದನ್ನು ಕೂಡಲೇ ಹಿಂಪಡಿಬೇಕಾಗ್ತದೆ. ನೀವೇನಾದರೂ ಹಿಂಪಡಿಲ್ಲ ಅಂತಂದರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಬೆಂಗಳೂರು ನಗರ ಸಚಿವರು, ನೀವು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ಸಹ ನಾವು ಪಕ್ಷದ ವತಿಯಿಂದ ನಿಮ್ಮ ಕಾರ್ಯಕ್ರಮಗಳಿಗೆ ನಾವು ಕಪ್ಪು ಬಟ್ಟೆಯನ್ನು ತರಿಸಿ ನಿಮ್ಮ ಕಾರ್ಯಕ್ರಮನ ಬಹಿಷ್ಕಾರ ಮಾಡ್ತೀರಿ. ನೀವು ಯಾವುದೇ ಕಾರ್ಯಕ್ರಮಕ್ಕೆ ಬಂದರೂ ಸಹ ನಾವು ನಿಮ್ಮ ಕಾರ್ಯಕ್ರಮ ನಡೀಲಿಕ್ಕೆ ಬಿಡೋದಿಲ್ಲ.
ನಮ್ಮದು ನಿಲುವು ಏನಿಲ್ಲ, 7 ವಿಭಜನೆ ಮಾಡೋಕೆ ಹೊರಟಿರೋದ್ರ ಏನಂದರೆ, ಇವತ್ತು ಕೆಂಪೇಗೌಡರು ಏನು ಈ ಬೆಂಗಳೂರನ್ನ ಕಟ್ಟಿದ್ರು, ಅವರು ಹೆಸರಿಟ್ಟಿದ್ರು ನಗರಪೇಟೆ, ಚಿಕ್ಕಪೇಟೆ ಅಂತ ಎಲ್ಲ. ಇವತ್ತು ಇವರು ವಿಭಜನೆ ಮಾಡೋಕೆ ಹೊರಟಿದ್ದಾರೆ. ಬಟ್ ವಿಭಜನೆ ಏನು ಅಂತಂದರೆ ಒಂದು ದೊಡ್ಡ ಇದಾಗಿರೋದ್ರಿಂದ ಅದನ್ನು ವಿಭಜನೆ ಮಾಡೋದ್ರಲ್ಲಿ ಅರ್ಥ ಐತೆ. ಬಟ್ ಆದರೆ ಕೆಲವೊಂದು ಇವಾಗ KR Puram ಭಾಗ, ಮಲತಡಿ ಭಾಗ, ಅಲ್ಲೆಲ್ಲ IT BT sector ಬಂದಿರೋದ್ರಿಂದ ಅಲ್ಲಿನ ಒಂದು BBMP ವಿಭಜನೆ ಮಾಡಿದಾಗ ಅವ್ರು ಇಂಪ್ರೂವ್ ಆದಷ್ಟು ಇವತ್ತು ಏನು ನಮ್ಮ ನಾರ್ತ್ ಭಾಗದಲ್ಲಿ ಏನೇನು ಇದಾವೋ, ಯಾಕಂದರೆ ಇಲ್ಲಿ ಕೂಲಿ ಕಾರ್ಮಿಕರು ಅವರು ಇವರು ಜಾಸ್ತಿ ಇರೋದ್ರಿಂದ ಇಲ್ಲಿ ಒಂದು ಸ್ವಲ್ಪ ಇದರಾಗೋದು ಏನೋ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ಕಮ್ಮಿ ಆಗುತ್ತೆ ಅಂತ ನನ್ನ ಮನಸ್ಸು ಅನಿಸುತ್ತೆ. ಹಾಗೆಯೇ ಇದು ಜಾಗತಿಕ ಮಟ್ಟದಲ್ಲಿ ಬೆಂಗಳೂರು ಅನ್ನೋದಕ್ಕೆ ಒಂದು ಹೆಸರಿದೆ. ಮೊದಲು ಒಂದು ಯಾರನ್ನ ಫಾರಿನರ್ಸು ಡೆಲಿಗೇಟ್ಸ್ ಎಲ್ಲ ಬಂದಾಗ ಮೇಯರ್ ಹೋಗಿ ಒಂದು ಫಸ್ಟ್ ಪರ್ಸನ್ನ ಅವ್ರನ್ನ ಇನ್ವೈಟ್ ಮಾಡ್ತಾಯಿದ್ರು. ಈಗ 7 ಜನನ ಮಾಡಿದಾಗ ಯಾರನ್ನ ಯಾರನ್ನ ಇನ್ವೈಟ್ ಮಾಡಬೇಕು ಅನ್ನೋದು ಅರ್ಥನೇ ಕಳ್ಕೊಂಬಿಡುತ್ತೆ. ಆಮೇಲೆ ಬೆಂಗಳೂರು ಹೆಸರು ಏನಿರುತ್ತೋ ಜಾಗತಿಕ ಮಟ್ಟದಲ್ಲಿ ಅದು ಒಂದು ಸ್ವಲ್ಪ ಹರಡ್ಸೋಗುತ್ತೆ ಅನ್ನೋದು ಒಂದು ಮನೋಭಾವ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇವತ್ತು ಇವರು ಏನು ನನ್ನ ಮನಸ್ಸಿಗೆ ಅನ್ಸೋದಕ್ಕೆ ಇವರು 7 ಭಾಗ ಮಾಡಲ್ಲ, ಇದನ್ನು ಎಲೆಕ್ಷನ್ ಮುಂದೂಡೋ ಒಂದು ಹುನ್ನಾರ ಅಂತ ಮನಸ್ಸಿಗೆ ಅನಿಸುತ್ತೆ. ಯಾಕೆ ಅಂತಂದರೆ ಈ ಬಾಲು ಎರಡರಲ್ಲೂ ಅಂಗೀಕಾರ ಆಗಿದೆ ಮಸೂದೆಗಳು, ಬಟ್ ಎಲ್ಲೋ ಒಂದು ಕಡೆ ಗವರ್ನರ್ ಹತ್ರ ಹೋದಾಗ ಈ ತಿರಸ್ಕಾರ ಆಗುತ್ತೆ. ಈ ತಿರಸ್ಕಾರ ಆಗೋದ್ರಲ್ಲಿ ಹಾವು ಏಣಿ ಆಟಗಳಲ್ಲಿ 3 ವರ್ಷ ಕಳಿಬೇಕು ಅಂತ ಒಂದು ಹುನ್ನಾರ ಮಾಡಿದ್ದಾರೆ ಅಂತ ನನ್ನ ಮನಸ್ಸಿಗೆ ಕಾಂಗ್ರೆಸ್ ಪಕ್ಷದವ್ರು ಅಂತ ಐತೆ.
ಈಗಲೇ 5 ವರ್ಷ ಆಗಿದೆ ಸರ್, ಈಗಲೇ 5 ವರ್ಷ ಆಗಿದೆ ಚುನಾವಣೆ ಜನಪ್ರತಿನಿಧಿ.
ಹಾಂ, ಅಲ್ಲ ಅವ್ರ ಪೀರಿಯಡ್ ಇರೋದು ಇನ್ನು 3 ವರ್ಷ ಇದೆ. ಆ 3 ವರ್ಷನ ಏನಾನ ಮಾಡಿ ಮುಂದಕ್ಕೆ ತಳ್ಳಬಹುದು ಅಂತ ಒಂದು ಹುನ್ನಾರ ಮಾಡ್ತಾವ್ರೆ. ಯಾಕೆ ಅಂತಂದರೆ ಅವಾಗ ನಮಗೆ ಕಾರ್ಪೊರೇಟ್ರುಗಳು ಬರ್ತಾರೆ, ಕಮಿಷ್ನರ್ಗಳು ಬರ್ತಾರೆ, ಎಲ್ಲ ಬರ್ತಾರೆ. ಈಗ ನಮ್ಮ DCM ಅವ್ರು ಇದ್ದಾರಲ್ಲ, ಅವ್ರದ್ದೇ ಒಂದು ಕೂಟ ರಚಿಸ್ಕೊಂಬಿಟ್ಟಿದ್ದಾರೆ. ಯಾವುದೇ ಒಂದು ಬೆಂಗಳೂರು ಅಭಿವೃದ್ಧಿ, ಬೆಂಗಳೂರಿಂದ ಒಂದು ಅನುದಾನ ಏನು ಬೇಕಾದ್ರೂ ಇವತ್ತು ಅವರೇ ಅವ್ರ ಉಸ್ತುವಾರಿ ಮೇಲೆ ನಡೀತಾ ಇರೋದು. ಹಾಗಾಗಿ ಅವರ ಒಂದು ಸ್ವಾರ್ಥತೆಗೆ ಇದು ಎಲ್ಲ ಹುನ್ನಾರ ಆಗ್ತಾ ಇದೆ ಅಂತ ನನ್ನ ಮನಸ್ಸು ಅನಿಸ್ತಾ ಇದೆ. ಆಮೇಲೆ ಎಲೆಕ್ಷನ್ ಮುಂದೂಡುವಂಥ ಒಂದು ವ್ಯವಸ್ಥಿತವಾಗಿ ಸಂಚು ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ.
ಈಗ ಜೆಡಿಎಸ್ ಇದಕ್ಕೆ ವಿರೋಧ ಒಟ್ಟಿನಲ್ಲಿ.
ನಾವು ಜೆಡಿಎಸ್ ವಿರೋಧ ಏನಕ್ಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಇವತ್ತು ನೀವು ನೋಡಿರ್ಬೋದು, 2 ವರ್ಷ ಆಯಿತು ಸರ್ಕಾರಗಳು ಬಂದು ಸುಮ್ಮನೆ ಗ್ಯಾರಂಟಿಗಳು ಗ್ಯಾರಂಟಿಗಳು ಅಂತ ಹೇಳ್ತಾ ಇದ್ದಾರೆ. ನೀವು ನೋಡಿರ್ಬೋದು, ಚನ್ನಪಟ್ಟಣ ಎಲೆಕ್ಷನಲ್ಲಿ 4 ತಿಂಗಳದು ಮಹಿಳೆಯರಿಗೆ ಏನು ದುಡ್ಡು ಹಾಕ್ತೀವಿ ಅಂತಂದರು ಹಾಕಿರಲಿಲ್ಲ. ಎಲೆಕ್ಷನ್ ಟೈಮಿಗೆ ಹಾಕಿದ್ರು, ಹಾಕ್ಬಿಟ್ಟು ಗೆಲ್ಲೋ ಅಂತ ಇದನ್ನು ಮಾಡ್ಕೊಂಡ್ರು. ಇದನ್ನು ಏನು ಮಾಡಿದ್ದಾರೆ ಅಂದರೆ, ಹಿಂದಿನ ಬೆಂಚಲ್ಲಿ ಹಿಂದಿನ ಬಾಗಿಲಲ್ಲಿ ಬರುವಂಥ ಕೆಲಸ ಮಾಡ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ಚುನಾವಣೆಗೆ ಮನೆಯಲ್ಲಿ ಅಕ್ರಮವಾಗಿ ದುಡ್ಡು ಹಂಚಿದ್ರೆ ಎಲ್ಲಿ ಸಿಗಾಕಂತೀವಿ ಅನ್ನೋದು, 4 ತಿಂಗಳದ್ದು ಒಂದೇ ಸರಿ ಕೊಟ್ಟರೆ ಮಹಿಳೆಯರು ಓಟ್ ಹಾಕ್ತಾರೆ ಅನ್ನೋ ಒಂದು ಮುನ್ನಾರದಿಂದ. ಇವಾಗ ನೀವು ನೋಡಿರ್ಬೋದು, ಮಹಿಳೆಯರಿಗೆ 4 ತಿಂಗಳು 5 ತಿಂಗಳಿಂದ ದುಡ್ಡುಗಳು ಬಂದಿಲ್ಲ. ಆಮೇಲೆ ಎಲ್ಲ ಯಾವ ಥರ ಮಟ್ಟಕ್ಕೆ ಇಳಿದುಬಿಟ್ಟಿದ್ದಾರೆ ಅಂದರೆ, ಹಾಲಿನ ರೇಟ್ ಜಾಸ್ತಿ, ಮೆಟ್ರೋ ರೇಟ್ ಜಾಸ್ತಿ, ಮತ್ತು ನೀರಿನ ಬೆಲೆ ಜಾಸ್ತಿ ಮಾಡ್ತಾವ್ರೆ,
ಮದ್ಯದ ರೇಟ್ ಜಾಸ್ತಿ.
ಎಲ್ಲ ಥರನೂ ಮಾಡಿದ್ದಾರೆ. ಆಮೇಲೆ ರಸ್ತೆ ಗುಂಡಿಗಳು ಎಲ್ಲೂ ಒಂದು ರಸ್ತೆ ಗುಂಡಿ ಮುಚ್ಚಿಲ್ಲ. ನೀವು ನೋಡಿರ್ಬೋದು, ಇವ್ರು 2 ವರ್ಷದಿಂದ ಎಲ್ಲೂ ಒಂದು ಕಾಂಕ್ರೀಟ್ ರೋಡು ಮಾಡಿಲ್ಲ ನಮ್ಮ ಗಮನಕ್ಕೆ ಬಂದಿದ್ದಂಗೆ. ಯಾಕಂದ್ರೆ ನಾವು ಸಾರ್ವಜನಿಕವಾಗಿ ಹೋರಾಡ್ತಾ ನೋಡ್ತಾ ಇರೋದ್ರಿಂದ ಎಲ್ಲೂ ಇವರು ಒಂದು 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 ರೋಡ್ಗೂ ಕಾಂಕ್ರೀಟ್ ಹಾಕಿಲ್ಲ ಅಂತ ನನ್ನ ಮನೋಭಾವ. ಇಂಪ್ರೂವ್ಮೆಂಟು ಏನು ನಡೀತಾ ಇಲ್ಲ. ಆ ಗ್ಯಾರಂಟಿಯಿಂದ ಇವರು ಅಧಿಕಾರ ಹಿಡಿದ್ರು. ಆ ಗ್ಯಾರಂಟಿನೂ ಕೂಡ ಎಲ್ಲೋ ಒಂದು ಕಡೆ ಬಸ್ಸು ಫೇರ್ ಜಾಸ್ತಿ ಮಾಡಿದ್ರು, ಮಹಿಳೆಯರಿಗೆ ಫ್ರೀ ಕೊಡ್ತಾವ್ರೆ. ವಿದ್ಯುತ್ ರೇಟ್ ಜಾಸ್ತಿ ಮಾಡಿದ್ರು, ವಿದ್ಯುತ್ತು ಫ್ರೀ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾವ್ರೆ. ಮದ್ಯದ ರೇಟ್ ಜಾಸ್ತಿ ಮಾಡಿದ್ರು, 2000 ಹೆಣ್ಮಕ್ಳಿಗೆ ಹಾಕಿದ್ರು, ಅವ್ರು ಹೆಣ್ಮಕ್ಳ ಹತ್ರ ಕಿತ್ಕೊಂಬಂದು ಅವರು ಪಾನ ಮಾತ್ರ ಆಗಬೇಕು. ಇದು ಎಲ್ಲ ಇಂಡೈರೆಕ್ಟ್ ಡೈರೆಕ್ಟ್ ಡೈರೆಕ್ಟ್ ಮಾಡಿಬಿಟ್ಟು ಇವತ್ತು ಸರ್ಕಾರಗಳು ಹಿಂದಿನ ಸರ್ಕಾರದಕ್ಕೂ ಈಗೂ ಹೋಲ್ಸ್ಕೊಂಡ್ರೆ ತುಂಬ ಆಗಿದೆ. ಆಮೇಲೆ ಸರ್ಕಾರಗಳು ಕೆಟ್ಟೋಗ್ಬಿಟ್ಟಿದೆ ಬಿಡಿ. ಇವತ್ತು ಚುನಾಯಿತ ಪ್ರತಿನಿಧಿಗಳು ಬರೀ ದುಡ್ಡು. ಆಮೇಲೆ ನಮ್ಮ ಪ್ರಜೆಗಳು ಅಷ್ಟೇ ಪ್ರಭುಗಳಂತೆ, ನಾವು ಪ್ರಭುಗಳು ಅಲ್ಲ, ನಾವು ಭಿಕ್ಷುಕರು ಆಗ್ಬಿಟ್ಟಿದ್ದೀವಿ. ಇವತ್ತು ಅವ್ರು ಕೊಡೋ ಒಂದು 500 ರೂಪಾಯಿ ಕೊಡಲಿ, 2000 ರೂಪಾಯಿ ಕೊಡಲಿ, ಒಬ್ಬ ಪ್ರಜೆ ಅರ್ಥ ಮಾಡ್ಕೊಳ್ಳಿ, ಅವ್ನು ಡಿವೈಡ್ ಮಾಡಲಿ 5 ವರ್ಷಕ್ಕೆ 1 ರೂಪಾಯಿ 5 ಪೈಸೆ ಆಗುತ್ತೆ. 1 ರೂಪಾಯಿ 5 ಪೈಸೆನ ಅಲ್ಲೆಲ್ಲೋ ಟ್ರಾಫಿಕ್ ಸಿಗ್ನಲಲ್ಲಿ ನಾವು ನಿಲ್ಲಿಸ್ಬಿಟ್ಟು ಭಿಕ್ಷುಕರ್ಗೆ ಒಂದು ರೂಪಾಯಿ ಹಾಕ್ತೀವಿ ಅಂತಂದರೆ ಅವ್ನು ಮಕ್ ಮಕ ನೋಡ್ತಾನೆ. ಅದಕ್ಕಿಂತ ಕಡೆ ಆಗಿದ್ದೀವಿ ನಾವು ಪ್ರಜೆಗಳು, ಪ್ರಭುಗಳಾಗಿಲ್ಲ. ಪ್ರಜೆಗಳೆಲ್ಲ ಅರ್ಥ ಮಾಡ್ಕೊಬೇಕು. ಮುಂದಿನ ದಿನಗಳಲ್ಲಿ ಒಳ್ಳೆ ನಾಯಕರನ್ನ ಆಯ್ಕೆ ಮಾಡಬೇಕು. ಇವತ್ತು ದೇವೇಗೌಡರು, ಕುಮಾರಣ್ಣವರು ಸಾಕಷ್ಟು ಸಾಕಷ್ಟು ಕೊಡುಗೆ ಕೊಟ್ಟವ್ರು. ರೈತರಿಗೆ 25,000 ಕೋಟಿ ಮನ್ನಾ ಮಾಡವ್ರೆ, ಮತ್ತು ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟವ್ರೆ. ಆದ್ರೂ ನಾವು ಅರ್ಥ ಮಾಡ್ಕೊತ ಇಲ್ಲ. ಸರ್, ವೇಣುಗೋಪಾಲ್ ಅಂತ ಯಲಹಂಕ ಕ್ಷೇತ್ರದ ಅಧ್ಯಕ್ಷರು.